ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಶುಭೋದಯ. ಇವರಿಬ್ಬರು ಬಂದು ನನ್ನ ಮಕ್ಕಳು. ಟ್ರಿಪ್ ಯಾವುದು ಬರಲಿಲ್ಲ, ಹಾಗಾಗಿ ಮಳೆ ಬೇರೆ ಬರ್ತಾ ಇತ್ತಲ್ಲ, ಇನ್ನು ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಮಧ್ಯಾಹ್ನ ನಂತರ ಮಧ್ಯಾಹ್ನ ಆಗ್ತಾಯಿದ್ದಂಗೆ ಮಳೆ ಕಮ್ಮಿ ಆಯಿತು. ಒಂದು ಸಣ್ಣ ಒಂದು ಪಿಕಪ್ ಬಂತು, ಜಸ್ಟ್ ಒಂದು ಲೋಕಲು ಒಂದು 4 ಹವರ್ಸ್ ಡ್ಯೂಟಿ ಬಂತು ಸ್ನೇಹಿತರೆ. ಹಾಗಾಗಿ 4 ಹವರ್ಸ್ ಡ್ಯೂಟಿಗೆ ಪಿಕಪ್ಗೆ ಬಂದಿದ್ದೀನಿ, ಪಾಂಡೇಶ್ವರಕ್ಕೆ ಪಿಕಪ್ಪಿಗೆ ಬಂದಿದ್ದೀನಿ ಸ್ನೇಹಿತರೆ. ಪಾರ್ಟಿ ಹೇಳಿದರು ಒಂದು 10 ನಿಮಿಷ ವೆಯ್ಟ್ ಮಾಡಿ ಬರ್ತೀವಿ ಅಂತ ಹೇಳಿದ್ರು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೆಳಗಡೆ ಬೇಸ್ಮೆಂಟೆಲ್ಲ ಕೂತ್ಕೊಂಡಿದ್ದೀನಿ, ಹೋಟೆಲಲ್ಲಿ ಬೇಸ್ಮೆಂಟೆಲ್ಲ ಕೂತ್ಕೊಂಡಿದ್ದೀನಿ ಸ್ನೇಹಿತರೆ. ಅಲ್ಲಿಂದ ಬಂದಿದ್ದು ನಾನು ಪಿಲಿಕುಳ ಅಂತೇಳಿ ಒಂದು ಪ್ಲೇಸ್ ಇದೆ ಸ್ನೇಹಿತರೆ, ಅಲ್ಲಿಗೆ ಬಂದೆ. ಮಧ್ಯಾಹ್ನ ಅಂದರೆ ಅಲ್ಲಿ ಏನು ತಿಂದಿರಲಿಲ್ಲ, ಹಾಗಾಗಿ ಹಸಿವಾಗ್ತಾಯಿತ್ತು, ಅದಕ್ಕೋಸ್ಕರ ಈ ಕಡೆ ಬಂದೆ ಸ್ನೇಹಿತರೆ. ಇಲ್ಲೊಂದು ನೂಡಲ್ಸ್ ಆರ್ಡ್ರ್ ಮಾಡಿದೆ, ಯಾಕಂದರೆ ಇಲ್ಲಿ ಜಾಸ್ತಿ ಇಲ್ಲ ತಿನ್ನಲಿಕ್ಕೆ. ನೂಡಲ್ಸು ಬಿಟ್ಟರೆ ಎಗ್ ಆಮ್ಲೆಟು ಆ ಥರ ಎಲ್ಲ ಇದೆ ಸ್ನೇಹಿತರೆ. ಹಾಗಾಗಿ ನಾನು ನೂಡಲ್ಸ್ ಆರ್ಡ್ರ್ ಮಾಡಿದೆ, ನೂಡಲ್ಸ್ ತಿಂದ್ಕೊಂಡೆ. ತಿಂದುಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾ ಕೂತ್ಕೊಂಡೆ ಸ್ನೇಹಿತರೆ. ಅಷ್ಟೊತ್ತಿಗೆ ಅಲ್ಲಿ ಒಂದು ಗುತ್ತು ಮನೆ ಅಂತಿದೆ ಸ್ನೇಹಿತರೆ. ಗುತ್ತು ಮನೆ ಅಂದರೆ ಇದು ಮಂಗಳೂರಲ್ಲಿ ಓಲ್ಡು ಸ್ನೇಹಿತರೆ. ಮಂಗಳೂರಲ್ಲಿ ಓಲ್ಡ್ ಮನೆಗೆ ಗುತ್ತು ಮನೆ ಅಂತ ಹೇಳ್ತಾರೆ, ಹಳೆಯ ಕಾಲದ ಮನೆ. ಈ ಮನೆಯನ್ನು ಅಂದರೆ ಇದು ಒರಿಜಿನಲ್ಲು ಮೊದಲಿಂದ ಬಂದಂಥ ಮನೆಯಲ್ಲ, ಇವರು ರೆಡಿ ಮಾಡಿದಾರಂತೆ. 15 ವರ್ಷದ ಹಿಂದೆ ರೆಡಿ ಮಾಡಿದಾರಂತೆ. ಅಂದರೆ ಜನಗಳಿಗೆ ನೋಡೋದಕ್ಕೋಸ್ಕರ ಈ ಮ್ಯೂಸಿಯಂ ಟೈಪು ಇವರಾಗಿ ಇವರೇ ರೆಡಿ ಮಾಡಿದಾರಂತೆ, ಗೌರ್ಮೆಂಟ್ ಕಡೆಯಿಂದ ರೆಡಿ ಮಾಡಿದ್ದಾರೆ. ಇದು ಒಂದು ಪಿಲಿಕುಳ ಗುತ್ತು ಮನೆ ಅಂತೇಳಿ ಇದಕ್ಕೆ ಹೆಸರು. ಪಿಲಿಕುಳ ನಿಸರ್ಗಧಾಮ ಅವೆಲ್ಲ ಇದೆಯಲ್ಲ, ಪ್ರಾಣಿಗಳ್ದು ಅದೆಲ್ಲ ಇದೆಯಲ್ಲ, ಅಲ್ಲಿ ಬರುತ್ತೆ ಸ್ನೇಹಿತರೆ. ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಈ ಸರಿ ಹೋಗಿರೋದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದಕ್ಕೆ ಆವಾಗೇ 3.5 ಕೋಟಿ ರೂಪಾಯಿ ಆಗಿದೆ ಅಂತೆ ಸ್ನೇಹಿತರೆ. ಯಾವಾಗ 15 ವರ್ಷಗಳ ಹಿಂದೆಯೇ ಮಾಡಿದಾರಂತೆ ಇದನ್ನು. 15 ವರ್ಷ ಆಯ್ತಂತೆ ಇದನ್ನು ನಿರ್ಮಾಣ ಮಾಡಿ. 15 ವರ್ಷ ಹಿಂದೆಯೇ ಅಷ್ಟಾಗಿದೆ ಅಂತೆ ಸ್ನೇಹಿತರೆ. ಈಗ ಆದರೆ ಇನ್ನೂ ಜಾಸ್ತಿ ಆಗ್ಬೋದು. ಆದರೆ ಓಕೆ, ತುಂಬ ಚೆನ್ನಾಗಿದೆ. ಒರ್ಜಿನಲ್ ಮನೆ ಥರನೇ ಎಲ್ಲ ಒರ್ಜಿನಲ್ ಹಾಕಿದ್ದಾರೆ ಐಟಮ್ಸ್, ಮೆಟೀರಿಯಲ್ ಮಾತ್ರ ಎಲ್ಲ ಒರ್ಜಿನಲೇ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಯಾಕಂದರೆ ಈ ಕಡೆ ಈ ಭಾಗಗಳಲ್ಲಿ, ಮಂಗಳೂರು ಭಾಗಗಳಲ್ಲಿ, ಹಳ್ಳಿಗಳಲ್ಲಿ ತುಂಬ ಇಂಥ ಮನೆಗಳು ಸಿಗ್ತದೆ ಸ್ನೇಹಿತರೆ. ಆದರೆ ಇಷ್ಟು ದೊಡ್ಡ ಮನೆ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಗುತ್ತು ಮನೆ ಅಂತ ಇರ್ತದೆ ಸ್ನೇಹಿತರೆ, ಮಾಮೂಲು ಸಣ್ಣದಾಗಿರ್ತದೆ, ತುಂಬ ಸೀರಿಯಲ್ಲು ಅದು ಇದೆಲ್ಲ ಆಗ್ತಾ ಇರ್ತದೆ ಶೂಟಿಂಗು. ಆದರೆ ಇದು ಒಂಥರ ಡಿಪೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೀವು ನೋಡ್ಬೋದು.
ತುಂಬ ಡಿಪೆಂಡ್ ಆಗಿದೆ. ಈ ಥರ ಸಿಗುವಂಥದ್ದು ತುಂಬ ಕಡಿಮೆ ಮನೆಗಳು. ಆದರೆ ಈ ಕಡೆ ಮಂಗಳೂರು ಭಾಗದಲ್ಲಿ, ಉಡುಪಿ ಡಿಸ್ಟಿಕ್ಕು, ಮಂಗಳೂರು, ಈ ಕಡೆ ಪುತ್ತೂರು, ಆ ಕಡೆ ಎಲ್ಲ ಇದೆ ಸ್ನೇಹಿತರೆ ಹಳೆ ಮನೆಗಳು. ಹಳೆಯ ಕಾಲದ ಎಷ್ಟೋ ನೂರು ವರ್ಷಗಳ ಹಿಂದಿನ ಮನೆಗಳೆಲ್ಲ ಇದೆ ಸ್ನೇಹಿತರೆ, ನೋಡ್ಬೋದು ನೀವು. ಅದೇ ಥರ ಇದು ಒಂದು ಮನೆ ಇವರೇ ಗೌರ್ಮೆಂಟೇ ರೆಡಿ ಮಾಡಿದೆ 15 ವರ್ಷಗಳ ಹಿಂದೆ. ಆದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಒಳಗಡೆ ಕೂತ್ಕೊಂಡ್ರೆ ತಣ್ಣಗಿರುತ್ತೆ, ಸೆಕೆನೇ ಇಲ್ಲ, ತಣ್ಣಗೆ ತಂಪಾಗಿದೆ ಸ್ನೇಹಿತರೆ. ಈ ಟೈಲ್ಸು ಅದು ಇದೆಲ್ಲ ಹಾಕ್ತೀವಲ್ಲ ಸ್ನೇಹಿತರೆ, ಅದೆಲ್ಲ ವೇಸ್ಟ್ ಸ್ನೇಹಿತರೆ. ನೋಡಿ, ಇದು ನಿಮ್ಗೆ ಇಲ್ಲಿ ಮಂಗಳೂರು ಕಡೆ ಜಾಸ್ತಿ ಇದು ಈ ಥರ ಸಿಮೆಂಟಿಗೆ ಅದೇನೋ ಒಂದು ಕಲರ್ ಕಲಸಿ ನೈಸ್ ಮಾಡ್ತಾರೆ ಸ್ನೇಹಿತರೆ. ತುಂಬ ತಣ್ಣಗೆ ತಂಪಾಗಿ ಚೆನ್ನಾಗಿರುತ್ತೆ. ಈ ಥರ ಜಾಗಗಳು ತುಂಬ ಕಡಿಮೆ ಸ್ನೇಹಿತರೆ ಸಿಗೋದು. ಆದರೆ ಇಲ್ಲಿ ಮಾತ್ರ ಚೆನ್ನಾಗಿದೆ, ನೋಡ್ಬೋದು. ತುಂಬ ತಂಪಾಗಿರುತ್ತೆ. ಯಾಕಂದರೆ ಸಿಟಿಯಿಂದ ಒಂದು ಇದು ಒಂದು ಬೆಂಗಳೂರು ಸಿಟಿಯಿಂದ ಒಂದು 17 ಒಂದು 16 ಕಿಲೋಮೀಟ್ರ್ ಹೊರಗಡೆ ಇದೆ ಸ್ನೇಹಿತರೆ ಇದು. ಈ ಜಾಗ ಒಂದು ತುಂಬ ದೊಡ್ಡದಾಗಿದೆ ಜಾಗ. ಅಲ್ಲಿ ಮುಂದೆ ಇಲ್ಲಿಂದ ಸ್ವಲ್ಪ ಆ ಕಡೆ ಮುಂದೆ ಹೋದರೆ ಅಲ್ಲಿ ಕೈಗಾರಿಕೆನೂ ಇದೆ. ಕೈಗಾರಿಕೆ ಅಂದರೆ ಈ ಕುಂಬಾರಿಕೆ ಮತ್ತು ಬಿದಿರು ಪುಟ್ಟಿ ಮಾಡುವಂಥದ್ದು ಮತ್ತು ಗಾಣದ ಎಣ್ಣೆ ತೆಗೆಯುವಂಥದ್ದು ಅದೆಲ್ಲ ನೋಡ್ಬೋದು. ಅದು ಮುಂದೆ ತೋರಿಸ್ತೀನಿ ನಿಮಗೆ. ಅಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದ್ದೀನಿ ನಾನು. ನೋಡಿ ಸ್ನೇಹಿತರೆ, ಇದು ಒಳಗಿದು. ಈ ಕಡೆ ಮನೆಗಳೆಲ್ಲ ಹಿಂಗೆ ಇರುತ್ತೆ, ನಡುಕ್ಕೆ ನೀರು ಬೀರು ಎಲ್ಲ ಬೀಳ್ತಾ ಇರುತ್ತೆ, ಆ ಥರ ಮಾಡಿಟ್ಟಿರ್ತಾರೆ. ನೋಡಿ ಇಲ್ಲಿದೆಲ್ಲ ಇವೆಲ್ಲ ಇಲ್ಲಿದು ಲೋಕಲ್ ದೈವಗಳೆಲ್ಲ ಇದ್ದಾವೆ, ದೇವರುಗಳು ಲೋಕಲಲ್ಲಿ ಇಲ್ಲಿ ಇರುವಂಥ ವೇಷಭೂಷಣಗಳೆಲ್ಲ ಲೋಕಲ್ ತುಂಬ ಚಂದ ನೋಡೋಕ್ಕೆ. ನೋಡಿ ಇದೆಲ್ಲ ಇಲ್ಲಿ ದೈವ ದೇವರುಗಳಂತೆ ಇಲ್ಲಿದು ಲೋಕಲ್. ನೋಡಿ ಇದೆಲ್ಲ ನೋಡ್ಬೋದು ನೀವು. ಇದೆಲ್ಲ ಆಲ್ಮೋಸ್ಟ್ ಕೇರಳದಲ್ಲಿ ಈ ಥರ ತುಂಬ ನೋಡಿದ್ದೀನಿ. ಈ ಥರ ಕೇರಳದಲ್ಲಿ ಹಾಕ್ತಾರೆ ಈ ದೈವನ, ವೇಷ ಹಾಕ್ಕೊಂಡು ಕುಣಿತಾರೆ. ಅದೇ ಥರ ನೋಡಿ ಇದೆಲ್ಲ ಓಲ್ಡು, ತುಂಬ ಪುರಾತನ. ನೋಡಿ ಸ್ನೇಹಿತರೆ, ಇದು ಅಡಿಗೆ ಮನೆ ಅಂತೆ, ನೀವು ನೋಡ್ಬೋದು. ಆದರೆ ಒರಿಜಿನಲ್ ಅಡಿಗೆ ಮನೆ ಥರನೇ ಇದೆ ನೋಡೋಕ್ಕೆ. ಆದರೆ ಇದೆಲ್ಲ ಆರ್ಟಿಫಿಷಿಯಲ್. ನೋಡಿ ಅದು ಈರುಳ್ಳಿ, ಅದೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಕಟ್ಟಿಟ್ಟಿದ್ದಾರೆ. ಆದರೆ ಅದು ಈರುಳ್ಳಿ ಬೆಳ್ಳುಳ್ಳಿ ಒರಿಜಿನಲ್ ಅಲ್ಲ, ಅದು ಒಂಥರ ಆರ್ಟಿಫಿಷಿಯಲು ಪ್ಲಾಸ್ಟಿಕ್ಕು. ಇಲ್ಲಿ ನೋಡ್ಬೋದು ನೀವು, ಒಲೆ ಉರಿತಾ ಇದೆ. ಆದರೆ ಇದು ಒಲೆ ಉರಿತಂಗೆ ಕಾಣ್ತಾ ಇದೆ, ಆದರೆ ಒಲೆ ಅಲ್ಲ, ಅದರಲ್ಲಿ ಕಟ್ಟಿಗೆ ಇಟ್ಟು ಅದು ಲೈಟಿಂಗ್ ಇಟ್ಟಿದ್ದಾರೆ. ಹಾಗಾಗಿ ಅದು ಒಲೆ ಉರಿಯೋ ಥರ ಕಾಣ್ತಾ ಇದೆ, ನೋಡ್ಬೋದು. ಇದೆಲ್ಲ ಒರಿಜಿನಲ್ ಮಾತ್ರ, ಇದೆಲ್ಲ ಹಳೆ ಸಾಮಾನುಗಳು, ಗಡಿಗೆ, ಪ್ಲೇಟುಗಳು, ಪಾತ್ರೆಗಳು, ಇವೆಲ್ಲ ಹಳೆಯ ಸ್ಟೈಲಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಇಲ್ಲಿ ಬಂತು ಕರಕುಶಲ ವಸ್ತುಗಳದ್ದು ಇಲ್ಲಿ ಬಂತು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಬಂದು ನಿಮಗೆ ಕುಂಬಾರಿಕೆ ಮತ್ತು ಕೆಲವೊಂದಿದೆ ಸ್ನೇಹಿತರೆ, ಗಾಣ ತೆಗೆಯುವಂಥದ್ದು ಮತ್ತು ಬಿದಿರು ಪುಟ್ಟಿ ಎಣೆಯುವಂಥದ್ದು ಅದೆಲ್ಲ ಇಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಇದೆ ನೋಡೋಕ್ಕೆ. ಆದರೆ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಜಸ್ಟ್ ಒಂದು 3 ಕಡೆ ವಿಸಿಟ್ ಕೊಟ್ಟೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಎಷ್ಟು ವರ್ಷಗಳಿಂದ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ, 15 ವರ್ಷ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರಂತೆ. ಅವ್ರನ್ನೆಲ್ಲ ನಾನು ಕೇಳಿದೆ. ಹುಬ್ಬಳ್ಳಿ ಕಡೆಯವರು ಇದ್ದಾರೆ, ಕುಂದಾಪುರ ಕಡೆಯವರು ಇದ್ದಾರೆ, ಲೋಕಲ್ ಕಡೆಯವರು ಇದ್ದಾರೆ, ಎಲ್ಲ ಕಡೆಯವರು ಇದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲೆಲ್ಲ ಗಡಿಗೆ ಮಾಡ್ತಾ ಇದ್ದಾರೆ. ಅಂದರೆ ಅದನ್ನು ತಗೊಂಡು ಬಂದು ಮಾಡಿ ರೆಡಿ ಮಾಡಿ ಸೇಲ್ ಮಾಡ್ತಾರೆ. ಸೇಲ್ ಮಾಡೋಕೆ ಒಂದು ಜಾಗ ಇದೆ, ಅಲ್ಲಿ ಮಾರ್ಬೋದು, ಮಾರ್ತಾರೆ ಅವರು. ನಮಗೆ ಬೇಕಾದರೆ ತಗೊಳ್ಬೋದು. ಅಂದರೆ ರೇಟು ನಾರ್ಮಲಾಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಗಡಿಗೆ ಮಾಡ್ತಾರೆ, ಒರಿಜಿನಲ್ ಆಗಿ ಮಾಡ್ತಾ ಇದ್ದಾರೆ. ಇವರು ಆ ಕಡೆ ಹುಬ್ಬಳ್ಳಿ ಕಡೆಯವರು ಅಂತ ಹೇಳಿದರು, ಮತ್ತು ಗೊತ್ತಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವಂದರೆ ನೋಡಿದ್ದೆ, ಆದರೆ ನಾವು ಮಾಡಿದ್ದು ನೋಡಿ ಡೈರೆಕ್ಟ್ ಮಾಡೋದು ನೋಡಿರಲಿಲ್ಲ. ಆದರೆ ಇಲ್ಲಿ ತುಂಬ ಚೆನ್ನಾಗಿ ನಮ್ಮ ಕಣ್ಣೆದುರಿಗೇ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಬಂದು ಬಿದಿರು ಬುಟ್ಟಿ ಎಣಿತಾ ಇದ್ದಾರೆ. ಬಿದಿರು ಬುಟ್ಟಿ, ಆಮೇಲೆ ಟೊಪ್ಪಿ, ಆಮೇಲೆ ಬಾಸ್ಕೆಟು, ಆ ಥರದ್ದೆಲ್ಲ ಇವರು ಮಾಡ್ತಾರೆ. ಇವರು ಬಂದು ಆ ಮನುಷ್ಯ ಬಂದು ಕುಂದಾಪುರದವರಂತೆ, ತುಂಬ ವರ್ಷಗಳಿಂದ ಇಲ್ಲಿದ್ದಾರಂತೆ. 18-20 ವರ್ಷ ಆಯ್ತಂತೆ ಅದೇ ಜಾಗದಲ್ಲಿ. ಅದೇ ಮನೆ ಅವ್ರಿಗೆ ಕೊಟ್ಟಿದ್ದಾರೆ ಉಳ್ಕೊಳ್ಳೋಕ್ಕೆ ಸ್ಟೇಗೆ. ಈಗ ಅವರಿಗೆ ತಿಂಗಳಿಗೆ 24,000 ಏನೋ ಪೇಮೆಂಟ್ ಬರುತ್ತಂತೆ. ಅವ್ರ ಹೆಂಡ್ತಿ ಬಂದು ಅಲ್ಲಿ ಮ್ಯೂಸಿಯಮಲ್ಲಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು ನೋಡಿ. ಇದು ಎಷ್ಟೋ ವರ್ಷಗಳ, ಎಷ್ಟೋ ನೂರು ವರ್ಷಗಳ ತೇರದು. ಮತ್ತು ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ಅವಲಕ್ಕಿ ಇದೆಯಲ್ಲ, ಅವಲಕ್ಕಿನ ಮಾಡ್ತಾ ಇರೋದು ಇದು ಈ ಅಮ್ಮ ನೋಡಿ. ಅದು ನೋಡ್ಬೋದು ನೀವು ಅವಲಕ್ಕಿ ಅದೆಲ್ಲ. ಅಂದರೆ ಇಲ್ಲಿದು ಕುಚ್ಚಲಕ್ಕಿದ ಅವಲಕ್ಕಿ ಮಾಡ್ತಾ ಇದ್ದಾರೆ ಅವರು. ಕೆಂಪು ಅವಲಕ್ಕಿ ಅಂತೇಳಿ ಬರ್ತದೆ, ಕುಚ್ಚಲಕ್ಕಿ ಕೆಂಪಾಗ್ತದೆ, ಆ ಥರ ಅವಲಕ್ಕಿ ಮಾಡ್ತಾ ಇದ್ದಾರೆ. ಎಲ್ಲ ನ್ಯಾಚುರಲ್ ಫುಡ್ಡೇ, ಚೆನ್ನಾಗಿರುತ್ತೆ, ನೋಡ್ಬೋದು. ಯಾಕಂದರೆ ಡೈರೆಕ್ಟ್ ಮಾಡಿದ್ದಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಇದು ಟೈಮ್ ಆಗಿತ್ತು, ಇಲ್ಲಾಂದರೆ ಇಲ್ಲಿ ಗಾಣ ಮಾಡ್ತಾರೆ, ಎತ್ತಿನ ಗಾಣ, ಅಂದರೆ ಈ ಎಣ್ಣೆ ತಯಾರು ಮಾಡುವಂಥ. ಸ್ನೇಹಿತರೆ ನೀವು ನೋಡ್ಬೋದು, ಇದು ಒಂದು ಲೇಕು ಮತ್ತು ಪಾರ್ಕು. ಇದು ಬಂದು ಪಿಲಿಕುಳದಲ್ಲಿ ಸಿಗ್ತದೆ ಸ್ನೇಹಿತರೆ.
ಒಳಗೆ ಹೋಗೋಕ್ಕಾಗಲಿಲ್ಲ ನನಗೆ, ನಾನು ಜಸ್ಟ್ ಹೊರಗಿಂದನೇ ಸ್ವಲ್ಪ ವೀಡಿಯೋ ಮಾಡಿದೆ. ಇದೂ ಚೆನ್ನಾಗಿದೆ. ಫ್ಯಾಮ್ಲಿ ಒಟ್ಟಿಗೆ ಬಂದರೆ ಒಂದು ಅರ್ಧ ದಿನ ಇಲ್ಲೇ ಕಳೀಬೋದು, ಅಷ್ಟೊಂದು ಜಾಗ ಇದೆ. ಪ್ರಾಣಿ ಸಂಗ್ರಹಾಲಯ ಇದೆ, ಇದು ಲೇಕ್ ಇದೆ, ಆಮೇಲೆ ಅದೇ ಹಳೆ ಗುತ್ತು ಮನೆ ಇದೆ, ಮತ್ತು ಕುಂಬಾರಿಕೆ ಅದೆಲ್ಲ ಕೈಗಾರಿಕಾ ಎಲ್ಲ ಕೆಲಸ ಮಾಡ್ತಾರೆ, ಅದೆಲ್ಲ ನೋಡ್ಬೋದು. ಆಮೇಲೆ ವಂಡರ್ಲಾ ಅಂತ ಹೇಳ್ತೀವಿ ಬೆಂಗಳೂರಲ್ಲಿ, ಆ ಟೈಪು ಇಲ್ಲಿ ಇದೆ. ತುಂಬ ಚೆನ್ನಾಗಿದೆ. ಬಂದರೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟಿಗೆ ಚೆನ್ನಾಗಿದೆ. ಆದರೆ ತುಂಬ ತಿರ್ಗಕ್ಕೆ ಸಿಗುತ್ತೆ ಸ್ನೇಹಿತರೆ. ಸೂಪರಾಗಿದೆ. ಫ್ಯಾಮಿಲಿ ಸಮೇತ ಬರ್ಬೋದು ಸ್ನೇಹಿತರೆ. Thank you. Next ವೀಡಿಯೋದಲ್ಲಿ ಸಿಗೋಣ.